ಹೆಂಗನಾಗ್ಲಿ ಸಡನ್ನಾಗೆ ಒಳಕ್ಕೆ ಹೋಗ್ಬೇಡ ಕಣಮ್ಮ, ಇಲ್ಲೇ ನಿಂತ್ಕೊಂಡು ಮಾತಾಡ್ಸು ದೀಪು. ಅವರು ಏನಂತಾರೋ ಏನೋ, ಇಲ್ಲೇ ನಿಂತ್ಕೊಂಡು ಮಾತಾಡ್ಸು ಗಗನ ಅನ್ನು. ಗಗನ, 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 ಗಗನ! ಓ, ನೀವಾ? ಬರ್ರಿ ಒಳಕ್ಕೆ. ಗಗನ ಇಲ್ವಾ ಅಕ್ಕ? ಗಗನ ಹತ್ರ ಮಾತಾಡೋದಕ್ಕೆ ಬಂದ್ವಿ. ಗಗನ ಇದ್ದಾಳಾ? ಯಾಕೆ, ಏನು ಮಾತಾಡಬೇಕು? ಹಾಂ, ಏನು ಮಾತಾಡಬೇಕು? ಗಗನನ್ಗೆ ಏನು ಹೇಳಬೇಕು? ಹೇಳಿ, ಏನಿದ್ರು ಹೇಳಿ. ಅತ್ತೆ, ಅವ್ರನ್ನ ನಮ್ಮ ಮನೆ ಬಾಗ್ಲಿಗೆ ಬಿಡಿಸ್ಕೋಬೇಡ, ಕಳ್ಸತ್ತೆ ಆಚೆಗೆ. ಯಾಕೆ ಅವ್ರನ್ನ ಮನೆ ಬಾಗ್ಲಿಗೆ ಬಂದವ್ರೆ ಕೇಳು. ಗಗನಮ್ಮ, ಕ್ಷಮಿಸ್ಬಿಡಮ್ಮ. ಏನೋ ಗೊತ್ತಿಲ್ದಲೇನೆ ಏನೋ ಮಾತಾಡಿ ಎಲ್ಲ ಜಗಳ ಮಾಡ್ಕೊಂಡಿದ್ಕೆ ಕ್ಷಮಿಸ್ಬಿಡು. ಅದನ್ನೆಲ್ಲ ನಮ್ಮ ಮನಸ್ನಾಗ ಇಕ್ಕೆಮಕ್ಕೆ ಹೋಗ್ಬೇಡ. ಅದಕ್ಕೇನೆ ನಾನು ದೀಪಮ್ಮ ಎಲ್ಲ ಬಂದ್ವಿ ಇಬ್ರಳು. ಮಾತಾಡಿಸ್ಕೊಂಡು ಹೋಗೋಣ, ಚೆನ್ನಾಗಿರೋಣ ಅಂತೇಳಿ ಹೇಳೋಣ ಅಂತೇಳಿ ಬಂದ್ವಿ. ಚೆನ್ನಾಗಿರೋಣ ಕಣಮ್ಮ, ಇನ್ಮೇಲಿಂದನ ಏನೋ ಆಗೋದಾಯ್ತು, ಎಲ್ಲ ಹೇಳ್ತೀನಿ. ಎಲ್ಲ ಹೇಳಿ ಮಾತಾಡುವಾಗ ನಮ್ಮ ತಲೆನೇ ಬಂದಿರೋದು. ಈಗಳಮ್ಮ ತುಂಬ ಬೇಜಾರಾಗೈತೆ ಕಣಮ್ಮ ನಮ್ಗಂತೂ. ಇವತ್ತು ನಮ್ಮ ದೀಪ ಮುಂಜಾನೆ ಎಲ್ಲನ ಹಾಳಾಯ್ತು. ಇವತ್ತು ನಿನಗೆ ಹಿಂಗಾಗುತ್ತೆ ಅಂತ ನಾವೆಲ್ಲ ಭಾವಿಸಿದ್ವಿ, ಆದರೆ ಅದು ನಮಗೆ ತಿರಿಕಂಡ್ವಿ, ತಿರಿಕಂತು. ಇವತ್ತು ನಾವು ಒಬ್ರಿಗೆ ಕೆಟ್ಟದ್ದು ಬಯಸಿದ್ರೆ ಅದು ನಮಗೆ ತಿರಿಕೆಮುತ್ತೆ ಎಂಬುದು ಇವತ್ತು ಅದು ಭಾಳ ಚೆನ್ನಾಗಿ ನಮ್ಗೆ ಅರ್ಥ ಆಯಿತು ಕಣಮ್ಮ. ನಮ್ಗೆ ಅದು ಭಾಳ ಚೆನ್ನಾಗಿ ಅರ್ಥ ಆಯಿತು. ನಾವೊಬ್ರಿಗೆ ಕೆಟ್ಟದ್ದು ಮಾಡಿದ್ರೆ ನಮಗೆ ಆಗುತ್ತೆ ಅದು ಅಂಬೋದು ನಮಗೆ ಗೊತ್ತಾಯ್ತು. ನಾವೆಲ್ಲ ಏನು ಅಂದ್ಕೊಂಡಿದ್ವಿ, ನಿನಗೆ ಹಿಂಗಾಗುತ್ತೆ, ನಿನಗೆ ಹಿಂಗಾಗುತ್ತೆ ಅಂತೇಳಿ ಏನೇನೋ ಅಂದ್ಕೊಂತಿದ್ವಿ. ಆದರೆ ಇದು ನೋಡಿದ್ರೆ ಹಿಂಗಾಯ್ತು. ನಮ್ಮ ದೀಪ ಜೀವನ ಹಾಳಾಯ್ತು, ಹಾಳಾದ ಮುಂಡೆ. ಅಲ್ಲ ಬಂದ್ಲು, ಈಗ ಸರಿಯಾಗಿ ಬೈದು ಹೋಗುತ್ತ ಬಂದಿದ್ದೀವಿ, ಸರಿಯಾಗಿ ಹೇಳಿ ಬಂದಿದ್ದೀವಿ, ಬರೋದಿಲ್ಲ ಕಣೆ, ಡೈವರ್ಸ್ ಕೊಡು ಅಂತೇಳಿ. ಅದಕ್ಕೆ ಏನಾನ ಮಾಡಿ ನಾವು ನಿಮ್ಮ ಅತ್ತೆ ತಗ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅದಕ್ಕೆ ನಿಮ್ಮ ಅತ್ತೆ ಹಿಡ್ಕಮ್ಮನ ಡೈವರ್ಸ್ ತಗೊಂಬಕ್ಕೆ ಅಂತ. ಆ ಲೋಪರ್ ನನ್ನ ಮಗ ಬಂದು ನಮ್ಮ ಮನೆಗೆ ಸೇರ್ಕೊಂಡವನೇ, ಹೋಗೋ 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 ಅಂತ ಹೇಳಿದ್ರು ಕೇಳಂಗೆ ಇಲ್ಲ, ನಮ್ಮ ಮನೆಯಕ್ಕೆ ಬಂದು ಸೇರ್ಕೊಂಡವನೇ ಲೋಪರ್ ನನ್ನ ಮಗ. ದುಡಿಯೋ ಯೋಗ್ಯತೆ ಇಲ್ಲ, ಬಂದು ಅಲ್ಲಿ ಸೇರ್ಕೊಂಡವನೇ. ಒಂದಿಟ್ಟು ನಿಮ್ಮ ಅಪ್ಪ 2 ಎಕರೆ ಆಸ್ತಿ ಕೊಡ್ತಾರೆ ಎಂಬುದು ವಿಷಯ ಗೊತ್ತಾಯ್ತಲ್ಲ, ಅದಕ್ಕೆ ಬಂದವನೇ ಕಣಮ್ಮ. ನೀವು ಮಾಡಿರೋದ ನೀವು ಅನುಭವಿಸ್ತಾ ಇದ್ದೀರಾ. ನನಗೆ ಹೇಳಿದ್ರೆ ನನಗೆ ಯಾಕೆ ಹೇಳ್ತಾ ಇದ್ದೀರಾ ನೀವು? ನನಗೆ ಹೇಳ್ಬೇಡ್ರಿ, ಸರಿನಾ? ನೀವು ಮಾಡಿರೋದು ನೀವಾಗಿ ನೀವು ಮಾಡ್ಕೊಂಡಿದ್ರೆ ಅನುಭವಿಸ್ತಾ ಇದ್ದೀರಾ. ನನಗೆ ಹೇಳಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ನನ್ನ ನೀವು ಎಷ್ಟಾದ್ರೂ ಮಾತಾಡ್ಸಕ್ಕೆ ಬರಬೇಡಿ, ಸರಿನಾ? ನಾನು ಏನಂದ್ರೂ ನಿಮ್ಮನ್ನು ನಂಬಲ್ಲ. ನಿಮ್ಮ ಬಗ್ಗೆ ಎಲ್ಲ ನಂಗೆ ಗೊತ್ತೇ ಐತೆ ನನಗೆ. ನಾಳೆ ಭಾಳ ಸತಿ ನಂಬಿದ್ದು ಆಗೈತೆ, ಎಲ್ಲ ಆಗೈತೆ. ನಮ್ಮ ಚಿಕ್ಕಮ್ಮ ಅಂತೇಳಿ ನಾವು ಎಷ್ಟು ಆಸೆ ಇಟ್ಕೊಂಡಿದ್ದೆ, ಎಷ್ಟೆಲ್ಲ ಹಿಂಸೆ ಕೊಟ್ಟೆ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಹೊಟ್ಟೆ ಉರ್ದೋಗುತ್ತೆ ಇವತ್ತು. ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಅನ್ಕೊಂತೀನಿ, ಆದರೂ ಮಾತಾಡೋ ಅಂತ ಅಷ್ಟು ಹೊಟ್ಟೆ ಉರಿತೈತೆ ನನಗೆ. ಅಲ್ಲ, ನನಗೆ ಅಯ್ಯೋ ಅನ್ಸಿದ್ದಕ್ಕೆ ನನಗೆ ಅಷ್ಟೊಂದು ಕೋಪ ಬರಲ್ಲ. ನನ್ನ ತಮ್ಮ ಪಾಪ ಅವ್ನು ಏನು ಮಾಡಿದ್ದ, ಅವನ್ನ ಎಷ್ಟೊಂದು ಗೋಳೋಯ್ಕೊಂಡ್ರಿ, ಕಣ್ಣೀರ ಕೈ ತೊಳಸಿದ್ರಿ. ಪಾಪ ಅವನಿಗಂತೂ ಎಲ್ಲೋದ್ರೂ ಪಾಪ ಎಷ್ಟು ಹಿಂಸೆ ಕೊಟ್ರಿ. ತಾಯಿ ಮಗಳಿಬ್ರು. ಇವಳು ಇದ್ದಾಳೆ, ನಮ್ಮ ತಮ್ಮಗೆ ನಮ್ಮ ಗುಂಡನ್ಗೆ ಅಷ್ಟಿಷ್ಟು ಹಿಂಸೆ ಕೊಡಲಿಲ್ಲ. ಆಗಲೇ ಇವತ್ತು ನಿನ್ನ ಕಣ್ಣೆದ್ರಿಗೆ ಅವನೇ ಚೆನ್ನಾಗಿದ್ದಾನೆ. ಹೆಂಗೆ ಮಾಡ್ತಿದ್ದೆ ಅವ್ನು, ನನಗೆ ಹೆಂಗಂತಿದ್ದೆ, ಬೈಕ್ ಬಂದಂಗಂತಿದ್ದೆ. ನೆನೆಸ್ಕೊಂಡ್ರೆ ಇವತ್ತು ಹೊಟ್ಟೆ ಉರಿತೈತೆ ಅಂತ ಮಾತಾಡಬಾರ್ದು ಯಾರಿಗೂ. ಅವಳು ಚಂದ ಕೂಗಳಮ್ಮ, ಉಗುಳು ಹೇಳ್ತೀನಿ. ಓಹೋ, ಇಲ್ಲಿ ಬಂದವ್ರೆ. ನಾನು ಬರ್ರಿ, ಊರಿಗೆ ಬಂದಿದ್ದೀರಾ, ಊರಿಗೆ ಬಂದಮೇಲೆ ಮಂತಕ್ಕೆ ಬರ್ದಂಗೆ ಅದು ಹೆಂಗೆ ಹೋಗ್ತೀರಾ ಅಂತೇಳಿ ನಾನು ಕರೆದ್ರೆ ಎಂತ ಮಾತಂದು ಬತ್ತಾಳೆ. ನನ್ನೇನೆ ಈ ಮನೆಯ ಖಾಲಿ ಕಾಲ ಡೈವರ್ಸ್ ಕೊಡ್ತೀನಿ ಹಂಗೆ ಹಿಂಗೆ ಅಂತಾಳೆ. ಇವ್ರೇನೇನು ನ್ಯಾವೆಗದಾರೇನಮ್ಮ? ನನ್ನ ಮಗುನ ದುಡಿಯಲ್ಲ, ನಿನ್ನ ಮಗ ದುಡಿಯಲ್ಲ, ಹಂಗೆ ಹಿಂಗೆ ನನ್ನ ಜೀವನ ಹಾಳು ಮಾಡಿದೆ ಅಂತ ಕೇಳ್ತಾರೆ ಗಗನಮ್ಮ. ಇವಳೇನೇನು ನ್ಯಾವೆಗಿದ್ರಿ, ಇವಳೇನೇನು ಹಂಗೇನೆ ತವ್ರ ಮನೆ ನ್ಯಾವೆಗಿದ್ಲಿ, ಇವಳೇನು ನ್ಯಾವೆದಾಳೆ? ಏಯ್, ಇದ್ರ ಬಗ್ಗೆ ನೀನು ಮಾತಾಡಕ್ಕೆ ಬರಬೇಡ, ಮುಚ್ಕೊಂಡು ಹೋಗು. ನಾನುಂಟು, ನನ್ನ ಸೊಸೆ ಉಂಟು, ನಾವು ಅವರುಂಟು, ನೀನು ಮಾತಾಡಬೇಡ ಮಧ್ಯದಲ್ಲಿ. ಓ, ಇದೊಂದು ಸಿಕ್ತು ಅಂತ ಹೇಳಿ ನಮ್ಮ ಹತ್ರ ಮಾತಾಡೋದಕ್ಕೆ ಬಂದಿದ್ಯಾ? ನೀನು ಹೇಳಿದ ತಕ್ಷಣ ಏನು ನಿನ್ನ ಪರ ನಮ್ಮ ಮಾತಾಡೋದಿಲ್ಲ. ನೀನು ಹೆಂಗೆ ಎಂಬುದು ಗೊತ್ತೈತೆ. ನಡಿ ಆಚೆ ನಡಿ. ನಮ್ಮ ಮನೆ ಅಂಗಳ ತುಳಿಬೇಡ ನೀನು, ನಡಿ ನಡಿ ಆಚೆ ನಡಿ. ನಾವುಂಟು ಅವರುಂಟು, ನಾವೇನಾದರೂ ಮಾತಾಡ್ಕೊಂತೀವಿ, ನಿನಗೆ ಯಾಕೆ? ಸುಮ್ಮನೆ ಹೋಗೋದ್ ಕಲಿ. ಅಲ್ಲ ಹೇಳಿದ್ದು ನೋಡಿ ಎಂಥವ್ರು ಇರ್ಬೇಕು ಅವರು. ಅಲ್ಲೇನೇನೆ ನ್ಯಾವಾಗಿದ್ರು ಅಮ್ಮಂಗೆ ಹಂಗೆ ಹಿಂಗೆ ಅಂತ ಮಾತಾಡ್ಬೋತಾರೆ ಬರ್ತಾ ಇದ್ದಾರೆ. ಬರ್ರಿ ತೀರಮ್ಮ, ಬಂದಿದ್ದೀರಾ, ಊರಕ್ಕೆ ಬಂದಮೇಲೆ ಮಂತಕ್ಕೆ ಬರ್ದಂಗೆ ಅದು ಹೆಂಗೆ ಹೋಗ್ತೀರಾ ಅಂತೇಳಿ ನಾನು ಕರೆದಿದ್ಕೆ ಎಂತ ಮಾತಾಡ್ತಾರೆ. ನಿನ್ನ ಮಗ ಹಂಗೆ ಹಿಂಗೆ ಅಂತೇಳಿ. ಇವರೇನೇ ನ್ಯಾವೆಗಿದ್ರಿ? ಓಹೋ, ಇವ್ರು ನ್ಯಾವೆಗಿದ್ದು ನನ್ನ ಮಗ್ಗೆ ಹೇಳ್ಬೇಕು, ನಮಗೆ ಹೇಳ್ಬೇಕು, ನಾನೇನೇನು ಬಿಡಲ್ಲ. ಓ, ಅದೇನು ಮಾಡ್ತೀಯ ಮಾಡಿ ನೋಡೋಣ. ಅದೇಲಿ ಹಿಂಗೆ ನ್ಯಾವೆಗಿದ್ರೆ ಬಿಡಪ್ಪ ಅನ್ಬೋದು. ನನಗೂ ಎಲ್ಲ ಗೊತ್ತೈತಿ, ಎಲ್ಲ ನಿಮ್ಮ ಬಂಡವಾಳ ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಏನು ಹಂಗೇನೆ ದೊಡ್ಡ ಗ್ರಾಸ್ತೇರಮ್ಮಂಗೆ ಮಾತಾಡ್ತಾರೆ ಹಂಗೇನೆ. ಬತ್ತೀನಿ ಕಣೆ, ನಾನು ಬಂದು ಬರ್ತೀನಿ, ನನಗೂ ಗೊತ್ತೈತಿ, ನನಗೂ ಅಲ್ಲಿ ಪರಿಚಯ ಇದ್ದಾರೆ ಇದ್ದಾರೆ ಎಲ್ಲರೂ ಇದ್ದಾರೆ ನನಗೂ. ನನಗೂ ಅಲ್ಲಿ ಚೆನ್ನಾಗಿ ಮಾತಾಡ್ಸೋರು ಇದ್ದಾರೆ, ನನಗೂ ಎಲ್ಲ ಇದ್ದಾರೆ. ಅಲ್ಲ ನೋಡಿ ಎಷ್ಟು ಇರಬೇಕು ನಿನಗೆ. ಇವಾಗ ನನಗೆ ಬಂದು ಈ ರೀತಿ ಮಾತಾಡ್ತಾ ಇದೆಯಲ್ಲ, ತಡಿ ನೋಡ್ಮಂತ ನಿಮ್ಗೆ ಎಂಥ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ನಮ್ಮ ಕಣ್ಣೆದುರಿಗೆ ನೋಡ್ತೀರಿ ನೀನು. ಅಂಥದ್ದು ಬರುತ್ತೆ, ನೀನು ನನ್ನ ಕಣ್ಣೆದುರಿಗೆ ಅನುಭವಿಸ್ತೀಯ. ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ನಾನು ಏನಿಲ್ಲ ತಿರ್ಗಿ ಬಾಯಿಗೆ ಬಂದವಿನ್ ಕಿಕ್ಕಲ್ಲ ನೋಡು ಲೋಪರ್ ಮಾಡಿ. ನಾನು ನಿನ್ನ ಮನೆ ಬಾಗ್ಲಿಗೆ ಬಂದಿಲ್ಲ, ಹೋಗು. ಸುಮ್ಮನೆ ಯಾಕೆ ಮಾತಾಡ್ತೀರಿ ಇವಾಗ? ಯಾಕೆ ಬಂದಿದ್ದೀರಾ ನನ್ನ ಹತ್ರ ಹೇಳಿ? ಏನಾಗಬೇಕಾಗೈತೆ, ಏನು ಮಾತಾಡ್ಬೇಕಾಗೈತೆ ನಮ್ಮ ಹತ್ರ? ಹಾಂ, ಏನು ಮಾತಾಡ್ಬೇಕಾಗೈತೆ ಅಂತ? ನಾವು ಮಾಡಿದ್ದು ತಪ್ಪಾಯ್ತು, ಏನೋ ಕ್ಷಮಿಸ್ಬಿಡಮ್ಮ, ಏನೋ ಮಾತಾಡಬೇಕು ನೋಡಿ, ಒಳಗೆ ಹೋಗ್ಕೊಂಡು ಮಾತಾಡೋಣ. ನಿಮ್ಮ ಮನೆ ಬಾಗಿಲಿಗೆ ನಾವು ತಗ್ಗಿ ಬಂದಿದ್ದೀವಿ ಕಣಮ್ಮ ಗಗನ, ನಮ್ಮದು ತಪ್ಪಾಯಿತು, ನಾವು ಮಾತಾಡಿರೋದೆಲ್ಲ, ನಾವು ಅಂದಿದ್ದು ಆಡಿದ್ದು ಎಲ್ಲ ತಪ್ಪಾಯಿತು ಅಂತೇಳಿ ಕ್ಷಮೆ ಕೇಳ್ಕೊಂಡು ತಗ್ಗಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀವಿ. ಅದಕ್ಕೇ ಚೆನ್ನಾಗಿ ಇಟ್ಕೊಂಡು ಹೋಗೋಣ. ಇನ್ಮೇಲಾದ್ರೂ ನೀನು ನನ್ನ ಮಗಳಿದ್ದಂಗೆ, ಇವಳು ನನ್ನ ಮಗಳಿದ್ದಂಗೆನೆ, ನೀವಿಬ್ಬರು ನನಗೆ ಇಬ್ಬರು ಹೆಣ್ಮಕ್ಳಿದ್ದಂಗೆ ಅನ್ಕೊಂತೀನಿ. ಗಳಮ್ಮ, ಇದೊಂದು ಸತಿ ಕ್ಷಮಿಸ್ಬಿಡಮ್ಮ, ಏನೋ ಆಗೋದಾಗೋಯ್ತು, ಅದಕ್ಕೆ ತಗ್ಗಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀವಿ, ಕ್ಷಮಿಸ್ಬಿಡಮ್ಮ. ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರ್ರಿ, ನನ್ನ ಮಾತಾಡಿಸ್ಬೇಡ್ರಿ, ನಮ್ಮ ಮನೆ ಒಳಗೆ ಬರೋದು ಬೇಡ, ಏನು ಬೇಡ. ಇವಾಗ ಅದೇನು ಮಾತಾಡಬೇಕು ಅಂತ ಇದ್ದಾರೆ ಗಗನ, ತಡಿ ಕೇಳೋಣ. ಅದೇನು ಮಾತಾಡೋಕ್ಕೆ ಈಗ ಮನೆ ಬಾಗ್ಲಿಗೆ ತಗ್ಗಿ ಬಂದಿದ್ದಾರೆ ಅಂತಂದರೆ ಮನೆ ಬಾಗ್ಲಿಗೆ ಬಂದವ್ರನ್ನ ಹಾಗೆ ಕಳ್ಸೋದು ಸರಿ ಇರಲ್ಲ, ಅದೇನು ಕೇಳೇ ಕಳ್ಸೋಣ. ಬರಲಿ ಒಳಕ್ಕೆ ಬರ್ರಿ, ಒಳಕ್ಕೆ ಬರ್ರಿ. ಅದೇನು ಮಾತಾಡ್ಕೊಂಡು ಹೋಗ್ಲಿ ಸುಮ್ಮನಿರು. ಮನೆ ಬಾಗ್ಲಿಗೆ ಬಂದಿರಾ ಅಂತವ್ರಿಗೆ ಹಾಗೆ ಕಳಿಸ್ಬಾರ್ದು. ಯಾರೇ ಆಗಲಿ ತಗ್ಗಿನ ಮನೆ ಬಾಗ್ಲಿಗೆ ಬಂದಿದ್ದಾರೆ ಅಂದರೆ ಅವು ಮರ್ಯಾದೆ ಮಾಡಬಾರ್ದು, ಜಗಳ ಮಾಡಬಾರ್ದು. ನೋಡೋಣ ಅದೇನು ಮಾತಾಡ್ತಾರೆ, ಒಳಗೆ ಕುತ್ಕೊಂಡು ಮಾತಾಡೋಣ. ಒಳಗೆ ಕರಿ ಫಸ್ಟ್, ಮನೆ ಬಾಗ್ಲಿಗೆ ಬಂದಾರನ್ನ ಒಳಗೆ ಕರಿಬೇಕು. ಅವ್ರು ಎಂಥವ್ರೇ ಎಂಥ ಶತ್ರುಗಳೇ ಆಗಿರಲಿ ಅವ್ರು. ನಿಮ್ಮದು ಇಷ್ಟು ದೊಡ್ಡ ಗುಣ ಅಂತೇಳಿ ಗೊತ್ತು, ಅದಕ್ಕೆ ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದು. ಇವಾಗ ನನ್ನ ಜೀವನ ಹಾಳಾಗ್ಬಿಟ್ಟೈತೆ.
ಇದನ್ನು ನೀವೇ ಸರ್ ಮಾಡಬೇಕು. ಬರ್ರಿ, ಒಳಗೆ ಹೋಗ್ಕೊಂಡು ಮಾತಾಡೋಣ, ಬರ್ರಿ ಒಳಗೆ ಹೋಗೋಣ. ಈಗ ಬಂದವ್ರಿ. ಅವಳ ಮದುವೆ ನಿಲ್ಲಿಸ್ಬೇಕು, ಅವಳು ಒಳ್ಳೆಯವಳಲ್ಲ, ಗಗ್ಗಿ ಹಂಗೆ ಹಿಂಗೆ ತಿಳಿಯಲ್ಲ ಏನಿಲ್ಲ ಅಂತೇಳಿ ಹೇಳ್ಕೊಂಡು ಎಷ್ಟೆಲ್ಲ ಇದನ್ನು ಮಾಡ್ತಿದ್ದಾರು. ಅಲ್ಲ ಈಗ ನೋಡು, ಹಾ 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 ಹಾ, ಈಗ ಆ ಈಗ ಎಲ್ಲರೂ ಬೇಕಾಗ್ಯವ್ರಿ. ಈಗೆಲ್ಲರೂ ಬೇಕಾಗ್ಯಾರಿ ಈಗ. ಈಗೆಲ್ಲರೂ ಬೇಕಾಗ್ಯಾರಮ್ಮೋ ಇವಳಿಗೆ, ಈಗೆಲ್ಲರೂ ಬೇಕಾಗ್ಯವ್ರಿ. ಈಗ ನಮ್ಮ ಗಗನಕ್ಕ ಅಂತ ಬಂದವಳೆ, ಇಲ್ಲೇ ಇದ್ರು ಮಾತಾಡಿಸ್ತಿರ್ಲಿಲ್ಲ. ನಿನ್ನಿಂದಲೇ ಕಣೆ, ಎಲ್ಲರನ್ನು ದೂರ ಮಾಡ್ಕೊಂಡಿದ್ದು ನಿನ್ನಿಂದಲೇ ಕಣೆ. ಮುಚ್ಕೊಂಡು ಹೋಗಿ ಮಾತಾಡಬೇಡ. ಅಲ್ಲೇ ಬಾಯಿಗೆ ಬಂದಂಗೆ ಹೋಗುತ್ ಬಂದಿದ್ದೀವಿ ನಾನು ನನ್ನ ಮಗಳು, ಇನ್ನು ಇಲ್ಲಿಗೆ ಬಂದಿದ್ದೀಯಲ್ಲೇ. ಸುಮ್ಮನೆ ಹೋದ್ರೆ ಸರಿ ನೋಡು ಸಂಗೀತಮ್ಮ, ಅವ್ರನ್ನ ಕಳ್ಸೋದ್ ಕಲಿ ಸುಮ್ಮನೆ. ಏಯ್, ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ ಅವ್ರ ತಗ್ಗಿ ಅಂದರೆ ನಾನು ಮಾತಾಡ್ಸೇ ಮಾತಾಡಿಸ್ತೀನಿ. ಅದೇನು ನಾವು ಕೇಳ್ಕೊಂಡೇ ಕಳ್ಸೋದು. ಸುಮ್ಮನೆ ಅಂತೂ ಕಳ್ಸಲ್ಲ. ಸುಮ್ಮನೆ ಇಲ್ಲಿಂದ ಹೋಗೋದ್ ಕಲಿ ನೀನು. ನೀನು ಮಾತಾಡಕ್ಕೆ ಬರಬೇಡ, ನಾವುಂಟು ಅವರುಂಟು. ಅವ್ರು ಇವಾಗ ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ ತಗ್ಗಿ ಅಂದಮೇಲೆ ನಾವೇನೋ ಮಾತಾಡ್ತೀವಿ. ಏನು ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಕೇಳ್ತೀವಿ. ನೀನು ಮಾತಾಡಬೇಡ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ಹೋಗು, ನಿನ್ನ ಮನೆ ಬಾಗಿಲಿಗೆ ಬಂದ್ರೆ ನೀನು ಮಾತಾಡಬೇಕು. ನೀನು ನೋಡಿದ್ರೆ ಆಗಲ್ಲ ನನಗೆ, ನನಗೂ ನಿನಗೂ ಆಗೋದಿಲ್ಲ ಅಂಬೋದು ಗೊತ್ತೈತಿ. ಸುಮ್ಮನೆ ಮಾತಾಡಬೇಡ, ಹೋಗೋದ್ ಕಲಿ ಇಲ್ಲಿಂದಾನ. ಮಾತಾಡಿದ್ಯ ಅಂದ್ರೆ ಸರಿಯಾಗಲ್ಲ. ಬೇಡ ಸಂಗೀತ, ಬಿಡ್ಕೋಬೇಡ, ನಿನ್ನೊಳ್ಳೇದು ಕೇಳ್ತಾ ಇದ್ದೀನಿ, ಬೇಡ ಬಿಡ್ಕೋಬೇಡ. ಯಾಕಂದ್ರೆ ನಿನ್ನ ಮನೆ ಹಾಳು ಮಾಡ್ಬಿಡ್ತಾರೆ ಇವರು, ಒಳ್ಳೆಯವರಲ್ಲ ತಾಯಿ ಮಗಳಿಬ್ರು. ಅವ್ರ ದುಡ್ಡು ಒಡವೆಗಾಗಿ ಕಾತ್ಕೊಂಡಿರ್ತಾರೆ. ದುಡ್ಡು ಒಡವೆ ಐತೆ ಅಂದಿದ್ಕೆ ಕಣೆ ನನ್ನ ಮಗನ ಮದುವೆ ಆಗಿದ್ದಿವ್ರು, ಇಲ್ಲ ಅಂದಿದ್ರು ನನ್ನ ಮಗನ ಎಲ್ಲಿ ಮದುವೆ ಆಗೋರು ಅಂಥವ್ರು ಇವರು. ಅದಕ್ಕೆ ಇವ್ರನ್ನ ಮಾತ್ರ ನಂಬೇಡ, ಯಾರನ್ನ ನಂಬಿದ್ರು ಇವ್ರನ್ನ ಮಾತ್ರ ನಂಬೇಡ ಕಣೆ ಸಂಗೀತ. ನಿನ್ನೊಳ್ಳೇದಕ್ಕೆ ಹೇಳ್ತಾ ಇರೋದು. ನಿನ್ನ ಮಗ ಒಳ್ಳೆಯವನು, ನಿನ್ನ ಸೊಸೆ ಒಳ್ಳೆಯವಳು, ನಿಮ್ಮ ಮನೆ ಚೆನ್ನಾಗೈತೆ, ಅದನ್ನ ನೋಡಿ ಒಟ್ಟು ಉರ್ಕೊಬಿಡ್ತಾರೆ ಒಳ್ಳೆಯವರೆಲ್ಲ. ಬೇಡ, ಈ ಮನೆಗೆ ಮಾತ್ರ ಸೇರಿಸ್ಬೇಡ ಅವ್ರನ್ನ, ಈ ಮನೆ ಒಳಗೆ ಮಾತ್ರ ಕಾಲಿಕ್ಕಿಸ್ಬೇಡ. ಇವ್ರ ಮನೆ ಇವ್ರ ಕಾಲಿಕ್ಕಿರ್ದ ಕಡೆ ಎಲ್ಲ ಬರೀ ಹಿಂಗೇನೆ. ಇವಳು ಹುಟ್ಟದ ದರಿದ್ರ ಮುಂಡೆ ಒಳ್ಳೆಯವಳಲ್ಲ. ಅಕ್ಕ, ನಿನಗೆ ಯಾಕೆ ಬೇಕು? ಸುಮ್ಮನೆ ಹೋಗ್ತಾ ಇರು, ನಾವುಂಟು ಅವರುಂಟು, ನಾವೇನೋ ಮಾತಾಡ್ಕೊಂತೀವಿ, ನೀನು ಮಾತಾಡಬೇಡ. ಮಧ್ಯದಾಗ ನಮಗೇನು ನಿಮ್ಮಂಥವರೆಲ್ಲ ನಮಗೆ ನ್ಯಾಯ ಹೇಳೋ ಅಂತ ಅವಶ್ಯಕತೆ ಇಲ್ಲ. ನಮ್ಗೆ ಏನು ಮಾಡಬೇಕು, ಏನು ಬಿಡಬೇಕು, ಯಾರ ಮಾತು ಕೇಳಬೇಕು, ಯಾರ ಮಾತು ಬಿಡಬೇಕು ಅಂತ ನಮಗೆ ಸ್ವಂತ ಬುದ್ಧಿ ಐತೆ, ಸರಿನಾ? ನಾವು ಹೇಳಿಕೆ ಮಾತೆಲ್ಲ ಕೇಳೋ ಅಂತಾರಲ್ಲ, ನಾವು ಸ್ವಂತ ಬುದ್ಧಿ ಇಟ್ಕೊಂಡು ಬದುಕ್ತಾ ಇರೋರು. ಸ್ವಂತ ಬುದ್ಧಿಯಿಂದ ನಾವು ಜೀವನ ಮಾಡ್ತಾ ಇರೋರು. ಮನೆ ಬಾಗಿಲಿಗೆ ಬಂದಿದ್ದಾರೆ ನಮ್ಮ ಅತ್ತೆ, ಅದಕ್ಕೆ ಮನೆ ಬಾಗಿಲಿಗೆ ಬಂದಿದ್ದಾರೆ ಅಂದಮೇಲೆ ಒಳಗೆ ಕರಿಯಮ್ಮ ಅಂತ ಹೇಳ್ತಾ ಐತೆ. ಆದ್ರೆ ನನಗೆ ಒಳಗೆ ಕರಿಯೋಕ್ಕೂ ಮನಸ್ಸಿಲ್ಲ. ಯಾಕಂದರೆ ತಾಯಿ ಮಗಳಿಬ್ರು ಅದನ್ನು ನಾನು ಮಾಡಿರೋದೆಲ್ಲ ನೆನೆಸ್ಕೊಬಿಟ್ರೆ, ಅಲ್ಲ ನನಗೆ ಮಾಡಿರೋದು ನೆನೆಸ್ಕೊಂಡ್ರೆ ನನಗೇನೇನು ಅನ್ಸಲ್ಲ, ಆದರೆ ನಮ್ಮ ಗುಂಡು ನಿಂಗೆ ಮಾಡಿರೋದು ನೆನೆಸ್ಕೊಬಿಟ್ರೆ ನನಗೆ ನಿಜ ದೇವ್ರಾಣೆಗೂ ಅಷ್ಟಿಷ್ಟು ನನಗೆ ಕೋಪ ಬರೋದಿಲ್ಲ, ಅಷ್ಟು ಕೋಪ ಬರುತ್ತೆ. ಏನು ಮಾಡಲಿ ಅನುಸರಿಸ್ಕೊಂಡು ಐದಿನ ಅಷ್ಟೇನೆ. ಅಲ್ಲ ನಮ್ಮ ಗುಂಡನಿಗೆ ಅಷ್ಟಿಷ್ಟು ಮಾಡಿಲ್ಲ, ಅಷ್ಟಿಷ್ಟು ಇವ್ರ ಕೇಣಿ ಕಿತಾಪತಿ ಮಾಡಿಲ್ಲ, ಅದನ್ನೆಲ್ಲ ನೆನಪು ಮಾಡ್ಕೊಂಡ್ರೆ ನನಗೆ ಭಾಳ ಸಿಟ್ಟು ಬರುತ್ತೆ. ಅದಕ್ಕೆ ನಮ್ಮ ಅತ್ತೆ ಮನೆ ಬಾಗಿಲಿಗೆ ಬಂದವ್ರೆ ಅಂದಮೇಲೆ ಅವ್ರು ಎಂಥ ಶತ್ರುಗಳೇ ಆಗಲಿ ಅವು ಮರ್ಯಾದೆ ಮಾಡಬಾರ್ದು. ತಗ್ಗಿ ಬಂದಿದ್ದಾರೆ ನಮ್ಮ ಮನೆ ಬಾಗಿಲಿಗೆ ಅಂತಂದರೆ ಯಾವತ್ತೂ ನಾವು ಇದು ಮಾಡಬಾರ್ದು ಅಂತೇಳಿ ಅದಕ್ಕೆ ಈ ರೀತಾ ಅವ್ರ ಅತ್ತೆ ರೀತಾಗೆ ನೋಡು, ಇವ್ರ ಮನೆಗೆ ಬಂದ್ರಲ್ಲ ಚೆನ್ನಾಗಿ ಆಗ್ತಾರಲ್ಲ ಅನ್ನೋದು ಇವ್ರಿಗೆ ಹೊಟ್ಟೆ ಉರಿ. ನೋಡೋಣ ಇನ್ನು ಏನೇನಾಗ್ಬರುತ್ತೆ, ಅವ್ರು ಏನು ಮಾತಾಡೋಕೆ ಬಂದಿದ್ದಾರೆ ಏನೂ ಗೊತ್ತಿಲ್ಲ. ನೋಡೋಣ ಇನ್ನೇನೇನಾಗುತ್ತೆ ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.